ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘ ಚುನಾವಣೆ ಚಟುವಟಿಕೆ ಗರಿಗೆದರುತ್ತಿದೆ. ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘ ಚುನಾವಣೆಯಲ್ಲಿ ಅಭ್ಯರ್ಥಿ ಆಕಾಂಕ್ಷಿಯಾಗಿ ಮಹಾವೀರ್ ಉದ್ಯೋಗ ಸಮೂಹಗಳ ಅಧ್ಯಕ್ಷರಾದ ಮಹಾವೀರ್ ನಿಲಜಗಿ ಇವರ ಹೆಸರು ಗಂಭೀರವಾಗಿ ಕೇಳಿಬರುತ್ತಿದೆ. ರಮೇಶ್ ಕತ್ತಿ ಹಾಗೂ ಎಬಿ ಪಾಟೀಲರ ಬೆಂಬಲಿತ ಸ್ವಾಭಿಮಾನ ಪ್ಯಾನೆಲ್ ಪರವಾಗಿ ಸ್ಪರ್ಧಿಸುವ ಎಲ್ಲಾ ಲಕ್ಷಣಗಳು ಇವರಲ್ಲಿ ಗೋಚರಿಸುತ್ತಿದ್ದು, ಸ್ಥಳೀಯ ಜನಸಾಮಾನ್ಯರಿಂದಲೂ ಉತ್ತಮ ಬೆಂಬಲ ವ್ಯಕ್ತವಾಗುತ್ತಿದೆ. ಶಾಸಕ ನಿಖಿಲ್ ಕತ್ತಿ ಮತ್ತು ವಿನಯ್ ಪಾಟೀಲ್ ಅವರ ನೇತೃತ್ವದಲ್ಲಿ ಹುಕ್ಕೇರಿ ಪಟ್ಟಣದ ಅಡವಿಸಿದ್ದೇಶ್ವರ ಮಠ, ಈಶ್ವರಲಿಂಗ ದೇವಸ್ಥಾನ ಸೇರಿದಂತೆ ಅನೇಕ ಭಾಗಗಳಲ್ಲಿ ಪ್ರಚಾರ ಸಭೆ ಜರುಗಿದವು. ಮಹಾವೀರ್ ನಿಲಜಗಿಗೆ ಟಿಕೆಟ್ ನೀಡಬೇಕೆಂದು ನಾಯಕರು ಆಗ್ರಹಿಸುವುದಾಗಿ ತಿಳಿದುಬಂದಿದೆ. ಈ ಸಂದರ್ಭದಲ್ಲಿ ಜನಪ್ರಿಯ ಶಾಸಕರಾದ ನಿಖಿಲ್ ಕತ್ತಿ ಮಾತನಾಡಿ, ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಹೀರಾ ಶುಗರ್ಸ್ ಕಾರ್ಖಾನೆ ಆರ್ನೂರು ಕೋಟಿ ಸಾಲದಲ್ಲಿದೆ ಎಂದಿದ್ದಾರೆ. ನಿಪ್ಪಾಣಿ ಹಾಲಸಿದ್ದನಾಥ ಸಕ್ಕರೆ ಕಾರ್ಖಾನೆ ಹದಿಮೂರು ನೂರು ಕೋಟಿ ಸಾಲ ತಗುಲಿದೆ. ಇದಕ್ಕೆ ಲೆಕ್ಕ ಯಾರಿಂದ ಪಡೆಯಬೇಕು? ಘಟಪ್ರಭಾ ಶುಗರ್ಸ್ಗೆ ಜವಾಬ್ದಾರಿ ಯಾರು ಹೊರುತ್ತಾರೆ ಎಂದು ಬಾಲಚಂದ್ರ ಜಾರಕಿಹೊಳಿ ಅವರಿಗೆ ಕಟುವಾಗಿ ಪ್ರಶ್ನಿಸಿದರು. ಸಭೆಯಲ್ಲಿ ಪುರಸಭೆ ಸದಸ್ಯರಾದ ಶ್ರೀಮತಿ ರೇಖಾ ಚಿಕ್ಕೋಡಿ, ಶ್ರೀಮತಿ ರುಕ್ಮಿಣಿ ಹಳಿಜೋಳ್, ಮಾಜಿ ಪುರಸಭೆ ಅಧ್ಯಕ್ಷ ಉದಯ್ ಹುಕ್ಕೇರಿ, ಬಸಗೌಡ ಪಾಟೀಲ್, ಅಪ್ಪು ಸಿ ತುಬಚಿ, ಸುಹಾಸ್ ನೂಲಿ, ರಾಜು ಮುನ್ನೊಳ್ಳಿ, ರವಿ ಜುಟ್ಟಾಳೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, C L nine Kannada news, Hukkeri.
ಈಗ ಬಸು ಪಾಟೀಲ್ ಹೇಳಿದ್ರು, ಈಗ ಎರಡು ಮಂಥನ್ಗಳು ನಮ್ಮ ಏನು ಮಂಥನ ಅಂದ್ರೆ ಇದು ನಮ್ದು ಈ ಮೂರನೇ ತಲೆಮಾರ್ತಿಗೆ ಸದ್ಯ ಏನ್ರಿ. ದಿವಂಗತ ಅಪ್ಪನಗೌಡರ ಟೈಮ್ನಾಗ ಏನು ಸಂಸ್ಥೆ ಎಲ್ಲ ಕಟ್ಟ್ಯಾರಲ್ಲ, ಅದನ್ನೆಲ್ಲ ನಡ್ಸ್ಕೊಂಡು ಬಂದವ್ರು ಯಾರು? ದಿವಂಗತ ಬಸಗೌಡರು, ಆಮೇಲೆ ವಿಶ್ವನಾಥ್ ಕತ್ತಿ ಅವರು. ಅವರು ಎಲ್ಲ ನಡ್ಸ್ಕೊಂಡು ಬಂದಂಥ ಸಂಸ್ಥೆಗಳು ಅಥವಾ ರಾಜಕೀಯನಾಗ ಏನೇನು ಕೆಲಸಗಳು ಮಾಡ್ಯಾರ, ಒಂದು ಪ್ರೀತಿ ವಿಶ್ವಾಸದಿಂದ ನಿಮ್ಮ ಮನಸ್ಸು ಗೆದ್ದು ಏನು ಕೆಲಸ ಮಾಡ್ಯಾರಲ್ಲ, ಇದು ನಮ್ಮ ಮೂರನೇ ತಲೆಮಾರು. ಹಿಂಗಿರೋದ್ರಿಂದ ನಮಗೆಲ್ಲ ನಿಮ್ಮ ಜೊತೆ ವೈಯಕ್ತಿಕ ಸಂಬಂಧಗಳು ಇರೋದ್ರಿಂದ ಏನ್ ಮಾಡತ್ತಾರ ಜನ ಪ್ರೀತಿ ವಿಶ್ವಾಸದಿಂದ ತಮ್ಮ ತಮ್ಗೆ ಏನ್ ಅನಿಸ್ತೈತಲ್ಲ ಅದು ಆ ನೀ ಪ್ರಮಾಣ ಅವ್ರ ಪ್ರಕಾರ ಮಾಡತ್ತಾರೆ. ಅವ್ರಂತರೂ ಆ ರೀತಿ ರಾಜಕಾರಣ ಮಾಡಿ ಗೊತ್ತಿಲ್ಲ. ಯಾಕಂದ್ರೆ ಇದೇ ಹೇಳಿದ್ರು ನೋಡ್ರಿ, ಅವರು ರಾಜಕಾರಣ ಮಾಡೋದು ಎತ್ರ ಮೇಲೆ ಪಿ ಎಗಳು ಆ ಸಂಸ್ಕೃತಿ.
ದೊಡ್ಡ ನಾಯಕರು ಅವರು ನಾನು ಕೂಡಿ ಸರ್ಕಾರ ಮೇಲೆ ಒತ್ತಡ ಹಾಕಿ ಈ ನಿರಂತರ ಜ್ಯೋತಿ ತರುವ ಪ್ರಯತ್ನ ಮಾಡಿ ನೀವು ಮುಟ್ಟಿಸೋ ಜವಾಬ್ದಾರಿ ನಾನು ತಗೋತೀನಿ. ಇವ್ರು ಏನ್ ಮಾಡ್ಯಾರ ಮೂರು ತಿಂಗಳ ಮಂದಿ ದಿಶಾಬೂಲ್ ಮಾಡಾಕ ರೈತರ ಕಡೆ ಅರ್ಧ ರೊಕ್ಕ ತುಂಬಿಸ್ಕೊಂಡ್ರು, ಪಂಚಾಯತಿಂದ ರೊಕ್ಕ ಇಸ್ಕ್ರೋ ಅಕೌಂಟ್ನಾಗಿರೋ ರೊಕ್ಕ ತಗೊಂಡು ಅರ್ಧ ರೊಕ್ಕ ಕಟ್ಟಿ ನಿರಂತರ ಜೊತೆ ಒಂದು ಎಂಬತ್ತು ಮನೆಗೆ ಎಲ್ಲಿ ಮುನ್ನಡೆ ಕೊಟ್ಟ ಶಬ್ಬಾಷ್.
ಹಂಗ ರೊಕ್ಕ ಕಟ್ಟು ಮಾಡ್ಸೋದಿತ್ತಂದ್ರೆ ಮೊದ್ಲಿಂದ ನಮ್ಮಲ್ಲೂ ಓಪನ್ ಆಫರ್ ಐತಿಲ್ಲ. ನಾವು ನಮ್ಮ ರೈತರಿಗೆ ಹೊರೆ ಆಗಬಾರ್ದು. ನಮ್ಮ ರೈತರಿಗೆ ಏನೋ ಒಂದ್ ರೂಪಾಯಿ ಖರ್ಚಿಲ್ಲ, ಅವ್ರಿಗೆ ನಿರಂತರ ಜೊತೆ ಕೊಡ್ಬೇಕು ಅನ್ನೋ ವ್ಯವಸ್ಥೆ ನಮ್ ನಮ್ ಮುಖಾಂತರ ಆಗತ್ತೈತಿ. ಇವ್ರು ಬರೇ ಮೂರ್ ತಿಂಗಳ ಕೆಲಸ ಮಾಡಿ ತೋರ್ಸೋ ಸಲುವಾಗಿ ಈ ದಂಧೆ ನಡೆದು. ಇದಕ್ಕೆ ತಾನೇ ನಾ ಹೇಳ್ದೆ, ಇವ್ರು ಒಂದ ಟಾರ್ಗೆಟ್ ಅಪಪ್ರಚಾರ, ಅದು ಬಿಟ್ರೆ ಬೇರೆ ಏನೂ ಇಲ್ಲ. ಮೊನ್ನೆ ಶಶಿಕಾಂತ್ ನಾಯ್ಕರು ನಮ್ಮ ಭಾಗದಿಂದನೇ ಆರ್ಸ್ ಬಂದ ಒಂದ್ ಮಿನಿಸ್ಟ್ರು ಆಗ್ಯಾರ. ಹೀರಾ ಶುಗರ್ ಲೆಕ್ಕ ಕೇಳ್ತಾರ. ಮೂವತ್ತು ವರ್ಷ ಹೀರಾ ಶುಗರ್ ನಡೆಸಿದ ಕತ್ತಿ ಮಂತಾನ, ಅದಕ್ಕಿಂತ ಹಿಂದೆ ಬಸಗೌಡ sir, A P Patil uncle, ಇತ್ತು ವರ್ಷ ನಡೆಸ್ರ ಆರ್ನೂರು ಕೋಟಿ ಸಾಲ ಐತಿ ಹೋಗ್ತದೆ. ನಿಪ್ಪಾಣಿ ಫ್ಯಾಕ್ಟ್ರಿ ನಮ್ಮ ಕೋಟೆವಾಲಿ ಅವ್ರು ಕೇಳ್ಬೇಕು ನೀವು. ಬರೀ ಐದು ವರ್ಷ ಅಣ್ಣ ಸಾಹೇಬ್ ಜೊಲ್ಲೆ ಅವ್ರ ತಾಬಿಗೆ ಹೋಗಿ ಇವತ್ತು ಹನ್ನೊಂದು ನೂರು ಕೋಟಿ ರೂಪಾಯಿ ಸಾಲ ಇತ್ತು. ಹತ್ರ ಲೆಕ್ಕ ಯಾವ ಕೊಡೋ? ಘಟಪ್ರಭಾ ಶುಗರ್ಸ್ ಯಾರು ನಡೆಸ್ತೀರ? ಈಗ ಯಾರು ನಡ್ಸತ್ತಾರ? ಅದ್ನ ಯಾರ ಲೆಕ್ಕ ಕೊಡ್ಬೇಕಲ್ಲ. ಬರೇ ಅಪಪ್ರಚಾರ, ಸುಳ್ಳು ಸುಳ್ಳು ಅಪಪ್ರಚಾರ. ಡೈರೆಕ್ಟರ್ಗಳಿಗೆ ಅಮೇಶ್ ಕೊಟ್ಟು ತಗೊಂಡು ಹೋರ್ ಇವ್ರ, ನಮ್ಮ ಮೇಲೆ ಹೊರೆ ಹತ್ತಾರ ಇವ್ರ. ಇದಕ್ಕೆ ನಾವು ನೀವು ಡಬ್ಬೋದು ಬೇಡ. ನಾವು ನೀವು ಯಾವಾಗ ನಮ್ಮ ತಂದೆ ಒಬ್ಬ ಧೀಮನ್ ನಾಯಕ ನಮ್ಮ ಹುಕ್ಕೇರಿ ಭಾಗದವ್ರು ಕಳ್ಕೊಂಡು ಇವ್ರೆಲ್ಲ ಕಣ್ಣು ದೊಡ್ಡ ಹೋಗ್ಯಾವ. ನಾವು ನೀವು ಎಲ್ಲರೂ ಒತ್ತ ಹಾಕಿ ಇವ್ರು ನಮ್ಮ ತಾಲೂಕಿನ ಹೊರಗೆ ತೆಗಿಬೇಕಂದ್ರೆ ಒಂದಾಗಿ ಮತದಾನ ಮಾಡ್ಬೇಕಾಗಿ.
ಈಗ ನೋಡ್ರಿ ಸುತ್ತಾಕಿ ಎಲ್ಲಿ ಬರ್ತಾರ ಮತ್ತೆ ಇವತ್ತು ಸಂಜೆಗೆ ಮತ್ತೆ ಇಲ್ಲೇ ಅದಾರ ನೋಡ್ರಿ. ಯಾರು ಮಂತ್ರಿ ಅವ್ರು ಇಲ್ಲೇ ಬರತ್ತಾರಂತ ಈಗ ಸದ್ಯ ಏನ್ರಿ. ಹುಕ್ಕೇರಿ ಒಂದು ಫಿಕ್ಸ್ ಹಿಡಿದ್ಬಿಟ್ಟಾರ, ಡೈಲಿ ಒಂದ್ ರೌಂಡ್ ಚಕ್ಕರ್ ಹೊಡಿಯೋದ ಏನ್ರಿ. ಯಾಕಪ್ಪ ಅಂತಂದ್ರೆ ಅಷ್ಟ ಎಲ್ಲಾ ಕಷ್ಟಪಟ್ಟರು ಇಷ್ಟು ಜನ ಕೂಡ್ತಾ ಇಲ್ಲ. ಈಗ ನೀವು ಸ್ವಯಂ ಪ್ರೇರಿತವಾಗಿ ಇಷ್ಟೆಲ್ಲ ಕೂಡತ್ತೀರಿ, ನಿಮ್ಗಂತೂ ಎಲ್ಲ ಮನವರಿಕೆ ಆಗೈತಿ, ನಮಗದು ವಿಶ್ವಾಸ ಐತಿ. ಇದೇ ರೀತಿ ನಾನು ನಿಮ್ಗೆಲ್ಲರಿಗೂ ವಿನಂತಿ ಮಾಡ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ನಿಮ್ಗೆ ಎಲ್ಲೆಲ್ಲಿ ಪರಿಚಯದವ್ರು ಅದಾರಲ್ಲ ಎಲ್ಲರಿಗೂ ಮನವರಿಕೆ ಮಾಡಿಕೊಟ್ಟು ಮುಂದೆ ಬರ್ತಕ್ಕಂಥ ಏನ್ ಎಲೆಕ್ಟ್ರಿಕ್ ಸೊಸೈಟಿ ಎಲೆಕ್ಷನ್ ಐತಿ, ಆ ಎಲೆಕ್ಷನ್ ನಲ್ಲಿ ಹೆಚ್ಚಿನ ಮತ ಈ ಭಾಗದಿಂದ ಏನ್ರಿ. ಹುಕ್ಕೇರಿ ಏನೊಂದು ಅಪಪ್ರಚಾರ ಮಾಡತ್ತಾರ, ಏನಪ್ಪಾ ಅಂತಂದ್ರ ಎಲ್ಲಾ ಲೀಡರ್ಸ್ ಎಲ್ಲಾ ಲೀಡರ್ಸ್ ಯಾರು ಇಲ್ಲ, ಆ ರಾಜಕಾರಣ ಮಾಡಿಲ್ಲ, ಮುಂದು ಹಿಂದೂ ಮಾಡಿಲ್ಲ, ಮುಂದೂ ಮಾಡಂಗಿಲ್ಲ, ಎಲ್ಲಾರು ಕೂಡಿ ರಾಜಕಾರಣ ಮಾಡಿವ್. ಇಲ್ಲೆಲ್ಲರೂ ಅದಾರ, ಯಾರಪ್ಪ ಲಿಂಗಾಯತರು ಅದಾರು, ಹಾಲ್ಮತ್ ಸಮಾಜದವ್ರು ಅದಾರು, ಜೈನ್ ಸಮಾಜದವ್ರು ಅದಾರು, ಅಂದ್ರೆ ಅದಾರು ಇಲ್ಲೋ ಏನ್ರಿ, ಮೈನಾರಿಟಿ ಸಮಾಜದವ್ರು ಅದಾರ, ಎಸ್ ಸಿ ಎಸ್ ಟಿ. ನಾವು ಎಂದ್ರೆ ಮಾಡೇವ, ಹಿಂದೆ ಅಂದ್ರೆ ಮಾಡೇವೇನ್ರಿ? ನಮ್ಗೆ ಎರಡು ಮಂತನ್ಗಳು ಎಂದ್ರೆ ನಾವು ಜಾತಿ ಮೇಲೆ ಎಂದ್ರೆ ರಾಜಕಾರಣ ಮಾಡಿದ ಉದಾಹರಣೆಗಳು ಎಲ್ರಿ ಅದಾವ? ಎಂದೂ ಇಲ್ಲ. ಅದನ್ನ ನಾವು ಬೀಜ ಈಗ ಬಿತ್ತೋದು ಬೇಡ. ಈಗ ಅವ್ರು ಪ್ರಯತ್ನ ಮಾಡತ್ತಾರ, ಅದು ದಯವಿಟ್ಟು ಅದಕ್ಕೆ ನಾವು ಅನುವು ಮಾಡಿಕೊಡೋದು ಬೇಡ. ಯಾರು ನಾಲ್ಕು ಮಂದಿ ಸ್ಟೇಟ್ಮೆಂಟ್ ಕೊಡೋರ್ದಾರ ಲಿಂಗಾಯತ ನಮ್ಮ ಜೊತೆ ಅವ್ರು ಕೊಡ್ಕೋತ ಹೇಳ್ರಿ, ಜನ ಏನದಾರ ಅದಕ್ಕೆ ತಕ್ಕ ಉತ್ತರ ಕೊಡ್ತಾರ ಅದಕ್ಕೆ.
ಅವರು, ಆ, ಪುರಸಭೆ ಸದಸ್ಯರಾದಂಥ ರುಕ್ಮಿಣಿ ಹಳಜೋಳ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸಹ ಎಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಅಶೋಕ್ ಡುಮ್ನವರು ಸಹ ಬಂದಿದ್ದಾರೆ, ಅವರಿಗೂ ಸಹ ಸ್ವಾಗತ ಕೋರುತ್ತಾ.
ಗರ್ಸು ಅನ್ನುವಂಥದ್ದನ್ನ ತೋರಿಸಿಕೊಡುವಂತ ಸಂದರ್ಭ ಇವತ್ತು ಬಂದಿದೆ. ಈ ಸಂದರ್ಭದಲ್ಲಿ ಬಂದಿದ್ದ ತಮ್ಮನ್ನು ಉದ್ದೇಶಿಸಿ ಮಾತಾಡಲಿಕ್ಕೆ ಬಂದಿರತಕ್ಕಂಥ ಅವರೆಲ್ಲರನ್ನೂ ಕೂಡ ಹಾರ್ದಿಕ ಸ್ವಾಗತ ಬಯಸ್ತಾ, ತಮ್ಮನ್ನು ಕೂಡ ಒಂದು ಹಾರ್ದಿಕ ಸ್ವಾಗತ ಬಯಸಿ ಸ್ವಾಗತ ಭಾಷಣವನ್ನ.